ಅದು ಆನ್ಲೈನಲ್ಲಿ ಸುವಿಧಾ ಅನ್ನುವಂಥ ಒಂದು ಅಪ್ಲಿಕೇಶನ್ ಪ್ಲ್ಯಾಟ್ಫಾರ್ಮಿಂದನೇ ಅವರೆಲ್ಲರೂ ಅಪ್ಲೈ ಮಾಡಬೇಕಾಗಿರುತ್ತೆ. ಎಲ್ಲ ಫೆಸಿಲಿಟೀಸ್ಗಳನ್ನು ಕೂಡ ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ಸಹಾಯ ಆಗೋ ರೀತಿ ಒಳಗಡೆ, ಎಲ್ಲರಿಗೂ ಬಳಕೆ ಆಗೋ ರೀತಿ ಒಳಗಡೆ ಫೆಸಿಲಿಟೀಸ್ಗಳನ್ನು ಅವಕಾಶ ಮಾಡಿಕೊಡ್ಬೇಕು ಅಂತ ಚುನಾವಣಾ ಆಯೋಗದ ಡೈರೆಕ್ಷನ್ಸ್ ಇದೆ. ಅದನ್ನು ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಎಲ್ಲರಿಗೂ ಇದರೊಳಗಡೆ ನೋ your candidate ಅನ್ನುವಂಥ ಹೊಸ ಇದ್ರದ್ದು ಕೂಡ ಇದೆ. ಆ ಕ್ಯಾಂಡಿಡೇಟ್ಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿ ನೋ your candidate ಅನ್ನುವಂಥ ಒಂದು ಆ್ಯಪಿಂದನೂ ಕೂಡ ಅದರೊಳಗಡೆ ಮಾಹಿತಿಯನ್ನು ತರಿಸ್ಕೋಬೋದು. ಇದಕ್ಕೆ ಮಾಧ್ಯಮಗಳಿಗೆ ಮತ್ತು ಬೇರೆ ಬೇರೆ ರೀತಿಯಾದಂಥ ಸಂಬಂಧಪಟ್ಟಾಗೆ M C M C media certification and media monitoring ಮಾ ಕಮಿಟಿ ಏನಿದೆ ಅದು ಈಗ ಆಲ್ರೆಡಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದರಲ್ಲಾಗಿದೆ. ಇದಕ್ಕೆ ಮೀಡಿಯಾಗೆ ಸಂಬಂಧಪಟ್ಟ ಹಿರಿಯ ಒಬ್ಬ ಪತ್ರಕರ್ತರು ಕೂಡ ಅದರದ್ದು ಒಬ್ಬರು ಮೆಂಬರ್ಸ್ಗಳಾಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ನಿಮಗೆಲ್ಲರಿಗೂ ಕೂಡ ಅದನ್ನು ಹೇಳಿದ್ವಿ, ಯಾವುದೇ ಹ್ಯಾಂಡ್ ಬಿಲ್ಸು, ಪೇಪರು ಮತ್ತು ಡಿಜಿಟಲ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗುವಂಥದ್ದಿದ್ರೆ ಯಾವುದೇ ಇದರೊಳಗಡೆ ಇದ್ದರೂ ಕೂಡ ಪ್ರೀ ಸರ್ಟಿಫಿಕೇಷನ್ ಅನ್ನೋದು ಕಂಪಲ್ಸರಿ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಾಗೆ ಮಾಧ್ಯಮದವ್ರ ಹತ್ರನೂ ಕೇಳೋದಿಷ್ಟೇ, ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಯಾವುದೇ ಅಡ್ವರ್ಟೈಸ್ಮೆಂಟ್ಸ್ಗಳು ಏನೇ ಇದರೊಳಗಡೆ ಬರೋದಿದ್ರೆ ಅದಕ್ಕೆ ಪ್ರೀ ಸರ್ಟಿಫಿಕೇಷನ್ ಬೇಕಾಗುತ್ತೆ. ಫಿಸಿಕಲ್ ಫಾರ್ಮಲ್ಲಿ ಬರೋವಂಥದ್ದಕ್ಕೆ ಪ್ರೀ ಸರ್ಟಿಫಿಕೇಷನ್ ಅವಶ್ಯಕತೆ ಇರಲ್ಲ. ಆದರೆ ಕಂಪಲ್ಸರಿಯಾಗಿ ಯಾವುದಾದ್ರೂ ಯಾವುದಾದ್ರೂ ವ್ಯಕ್ತಿಯ ಬಗ್ಗೆ ನೀವು ಇದನ್ನು ಮಾಡಬೇಕಾದ್ರೆ ಅದು ಜಾಹೀರಾತು ಅಂತ ಹಾಕಿದ್ರೆ ಸಮಸ್ಯೆ ಇಲ್ಲ. ಇನ್ ಕೇಸ್ ನಮಗೆ ಏನಾದರೂ ಅದು ಪೇಯ್ಡ್ ನ್ಯೂಸ್ ಅಂತೇಳಿ ಅನ್ಸಿದ್ರೆ ಆ ಎಡಿಟರ್ಸ್ ಗಿಲ್ಡ್ಗೆ ಕಳಿಸಿ ಅದಕ್ಕೆ ಶಿಸ್ತು ಕ್ರಮ ಆಗೋದಕ್ಕೆ ಒಂದು ಪಾಯಿಂಟಲ್ಲಿರುತ್ತೆ. ಮಾಧ್ಯಮಗಳಿಂದನೂ ಕೂಡ ಅದೇ ರೀತಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಏನಿರುತ್ತೆ ಅವನ್ನೆಲ್ಲರೂ ಕೂಡ ನೀವು ಕೂಡ ಪಾಲನೆ ಮಾಡ್ತೀರಾ ಅಂತೇಳಿ ನಮ್ಮ ನಿರೀಕ್ಷೆ ಇದೆ. ಮತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾವು ಈಗ ಚ ನಮ್ಮ ವೆಬ್ಸೈಟಲ್ಲಿರುವಂಥ ಫೋಟೋಗ್ರಾಫ್ಸ್ಗಳು ಮತ್ತು ಅಧಿಕೃತವಾದಂಥ ಸರ್ಕಾರಿ ಕಟೇಡ ಕಟ್ ಕಟ್ಟಡಗಳ ಕಚೇರಿಗಳು, ಆವರಣ, ಬೋರ್ಡ್ಗಳಲ್ಲಿ ಪೋಸ್ಟರ್ಸ್, ಬ್ಯಾನರ್, ಗೋಡೆ ಬರಹ ಅವನ್ನು ತೆರವು ಮಾಡೋದಕ್ಕೆ ನಮಗೆ ಸೂಚನೆ ಇರುತ್ತೆ. ಅದ್ರ ಪ್ರಕಾರ ನಮ್ಮ ಕಾರ್ಪೊರೇಷನ್ ಆಗಿರ್ಬೋದು, ಅರ್ಬನ್ ಲೋಕಲ್ ಬಾಡಿಯ ಚೀಫ್ ಆಫೀಸರ್ಸ್, ಕಮಿಷನರ್ ಮತ್ತು ಗ್ರಾಮ ಪಂಚಾಯತಿಯ ಪಿ ಡಿ ಒಸ್ಗಳು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸರ್ಕಾರದ ಕಚೇರಿಯಲ್ಲಿ ಇರುವಂಥದ್ದನ್ನ ಮತ್ತು ವೆಬ್ಸೈಟ್ಗಳಲ್ಲಿರುವಂಥದ್ದನ್ನ ಎಲ್ಲ ಏನು ಫ್ಲೆಕ್ಸು, ಬ್ಯಾನರ್ಸು, ಪೋಸ್ಟರ್ಸ್, ಕಟೌಟ್ಸ್ಗಳು ಏನಿದೆ ಅವನ್ನೆಲ್ಲ ತೆರವು ಮಾಡೋದಕ್ಕೆ ಕ್ರಮ ವಹಿಸ್ತಾ ಇರ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ವಿತಿನ್ ಇದರಲ್ಲಿ ಏನು ಸಾರ್ವಜನಿಕವಾಗಿ ಯಾವುದೇ ಒಂದು ಇದರೊಳಗಡೆ ಏನು ಆಫೀಸಸ್ಗಳು ಓಪನ್ ಇಲ್ಲದೆ ಇರೋದ್ರಿಂದ ಏನು ಜ ಜನಪ್ರತಿನಿಧಿಗಳ ಅವನ್ನು ಕೂಡ ನಾವು ಇದಕ್ಕೆ ತೊಗೊತೀವಿ. ಸೊ ಅವರು ಅಲ್ಲಿ ಬೇ ಇದರೊಳಗಡೆ ಮಾಡೋದು ಕ್ಲೋಸ್ ಆಗಿರುತ್ತೆ. ಜೊತೆಗೆ ವಾಹನಗಳನ್ನು ಏನು ಅಧಿಕೃತವಾಗಿ ಕೊಟ್ಟಿರ್ತೀವಿ ಅವನ್ನೆಲ್ಲವನ್ನು ಕೂಡ ನಾವು ಜಿಲ್ಲಾ ಚುನಾವಣಾಧಿಕಾರಿಗಳ ವಶಕ್ಕೆ ನಾವು ಅದನ್ನು ಪಡಿತಾ ಇರ್ತೀವಿ. ಅದಕ್ಕೆ ಈಗ ಆಲ್ರೆಡಿ ಅಧಿಕಾರಿಗಳ ತಂಡವನ್ನು ಹಾಕಲಾಗಿದೆ. ಅವೆಲ್ಲವೂ ಕೂಡ ಸರ್ಕಾರದ ವಾಹನಗಳು ಏನು ಜ ಜನಪ್ರತಿನಿಧಿಗಳ ಹತ್ರ ಇರುವಂಥದ್ದನ್ನೆಲ್ಲವನ್ನು ಕೂಡ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ನಾವು ವಶಕ್ಕೆ ಪಡಿತೀವಿ. ಜೊತೆಗೆ ನಲವತ್ತೆಂಟು ಗಂಟೆ ಒಳಗಡೆ ಸಾರ್ವಜನಿಕರ ಸ್ವತ್ತುಗಳಲ್ಲಿ, ಪಬ್ಲಿಕ್ ಪ್ರಾಪರ್ಟಿಯಲ್ಲಿ ಇರುವಂಥದ್ದು, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಏರ್ಪೋರ್ಟು, ರೈಲ್ವೆ ಬ್ರಿಡ್ಜು, ಎಲ್ಲೆಲ್ಲಿ ಈ ರೀತಿ ಪೋಸ್ಟರ್ಸು, ಗೋಡೆ ಬರಹ, ಬ್ಯಾನರ್ಸು, ಕಟ್ಔಟ್, ಹೋರ್ಡಿಂಗ್ಸ್ ಏನೇನು ಹೋರ್ಡಿಂಗ್ಸ್ ಏನೇನಿದೆ ಅವನ್ನೆಲ್ಲವನ್ನು ಕೂಡ ನಲವತ್ತೆಂಟು ಗಂಟೆಯಲ್ಲಿ ತೆರವು ಮಾಡಬೇಕು ಅನ್ನೋಂಥ ಸೂಚನೆ ಇದೆ. ಅದಕ್ಕೂ ಕೂಡ ಅಧಿಕಾರಿಗಳ ತಂಡ ರೆಡಿಯಾಗಿದೆ. ಎಪ್ಪತ್ತೆರಡು ಗಂಟೆಯಲ್ಲಿ ಪ್ರೈವೇಟ್ ಪ್ರಾಪರ್ಟಿ ಮೇಲಿರುವಂಥ ಅಡ್ವರ್ಟೈಸ್ಮೆಂಟ್ಸ್ಗಳು ಮತ್ತು ಬೇರೆ ಬೇರೆ ರೀತಿ ನಿರ್ದೇಶನಕ್ಕೆ ಏನು ಅಧಿಸೂಚನೆಯ ವಿರುದ್ಧವಾಗಿರುವಂಥ ನಿರ್ದೇಶನಕ್ಕೆ ಏನು ಅನಧಿಕೃತವಾಗಿರುವಂಥ ರಾಜಕೀಯ ಜಾಹೀರಾತುಗಳು ಏನಿರುತ್ತೆ ಅಂಥವನ್ನು ಕೂಡ ಸೆವೆಂಟಿ ಟು ಅವರ್ಸಲ್ಲಿ ತೆಗೆಯೋದಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಇದರಲ್ಲಿ ಒಂದು ಎರಡು ಮೂರು ಪಾಯಿಂಟ್ಸ್ಗಳು ಜನಗಳಿಗೆ ಸಹಾಯ ಆಗೋ ರೀತಿ ಒಳಗಡೆ ಚೆಕ್ ಪೋಸ್ಟ್ ಒಳಗಡೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಚುನಾವಣೆಗಳಲ್ಲೂ ಅದನ್ನು ಹೇಳ್ತಾ ಇರ್ತೀವಿ, ಐವತ್ತು ಸಾವಿರಕ್ಕಿಂತ ಜಾಸ್ತಿ ನಗದನ್ನು ಒಬ್ಬ ವ್ಯಕ್ತಿ ತಗೊಂಡೋಗೋದಕ್ಕೆ ಪ್ರಾವಿಷನ್ ಇಲ್ಲ. ಓಕೆ, ಅದನ್ನು ಯೂಶು ಅದನ್ನು ಆ ಥರ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಹಣವನ್ನು ತೊಗೊಂಡೋಗ್ತಾ ಇದ್ದರೆ ನಮ್ಮ ಚೆಕ್ ಪೋಸ್ಟ್ಗಳಲ್ಲಿ ನಾವು ಡೈರೆಕ್ಷನ್ಸನ್ನು ಕೊಟ್ಟಿದ್ದೀವಿ, ಅದು ಸೀಸ್ ಮಾಡಬೇಕು ಅಂತ. ಒಂದು ವೇಳೆ ಅವರು ಜೆನ್ಯೂನ್ ಆಗಿರುವಂಥದ್ದು, ಎಲ್ಲಿಗೆ ಇದು ರಾಜಕೀಯ ಕಾರಣಗಳಿಗೆ ಬಳಕೆ ಮಾಡ್ತಾ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡಬೇಕು ಅನ್ನೋದಿದ್ರೆ cash release committee, C O ಜಿಲ್ಲಾ ಪಂಚಾಯತ್ ಅವರ ಅಧ್ಯಕ್ಷತೆ ಒಳಗಡೆ ಕ್ಯಾಶ್ ರಿಲೀಸ್ ಕಮಿಟಿ ಅನ್ನೋದೊಂದಿರುತ್ತೆ. ಆ ಕಮಿಟಿ ಒಳಗಡೆ ಅವರು ಡಾಕ್ಯುಮೆಂಟ್ಸ್ಗಳನ್ನ ತೋರಿಸಿ ದುಡ್ಡು ಹೇಗೆ ಬಂತು, ಎಲ್ಲಿಗೆ ತೊಗೊಂಡೋಗ್ತಾ ಇದ್ರು, ರಾಜಕೀಯ ಕಾರಣಗಳಿಗೆ ಅಲ್ಲ ಅನ್ನೋದನ್ನು ಅವರು ಪ್ರೂವ್ ಮಾಡಿದ್ರೆ ಅದು ಕ್ಯಾಶ್ ರಿಲೀಸ್ ಕಮಿಟಿ ಒಳಗಡೆ ಅವರು ರಿಲೀಸ್ ಮಾಡಿ ಕಳಿಸ್ತಾರೆ. ಒಂದು ವೇಳೆ ಇಲ್ಲ ಅದು ರಾಜಕೀಯ ಕಾರಣಗಳಿಂದ ಇದಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟ ಪ್ರಾವಿಷನ್ಸ್ಗಳಲ್ಲಿ ಆ್ಯಕ್ಷನ್ ಆಗಿ ಅದನ್ನು ಸೀಸ್ ಮಾಡ್ಕೊಳ್ಳೋಂಥ ಕ್ರಮ ಇರುತ್ತೆ. ಜೊತೆಗೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ವ್ಯಾಲ್ಯೂಯಬಲ್ಸ್ಗಳನ್ನು ತೊಗೊಂಡೋಗೋದಕ್ಕೆ ಅನುಮತಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಅವರು ನಮಗೆ ಮಾಹಿತಿಗಳನ್ನು ಸಂಪೂರ್ಣವಾಗಿ ಇದನ್ನು ಕೊಡಬೇಕಾಗಿರುತ್ತೆ. ಅಧಿಕಾರಿಗಳಿಗೂ ಕೂಡ ಕೆಲವೊಂದು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಮೊದಲ ಒಂದು ವಾರ ಮೇ ಬಿ ಸಿಸ್ಟಮ್ ಸೆಟ್ಟಿನ್ ಆಗೋದಕ್ಕೆ ಒಂದು ಸ್ವಲ್ಪ ಇದರೊಳಗಡೆ ಆಗ್ಬೋದು. ಎಲ್ಲರಿಗೂ ಹೊಸ ಬೇರೆ ಅಧಿಕಾರಿಗಳಿದ್ದರೂ ಕೂಡ ಅವ್ರಿಗೆಲ್ಲರಿಗೂ ಟ್ರೈನಿಂಗ್ ಕೊಡೋಂಥ ಕೆಲಸವನ್ನು ಮಾಡಿದ್ದೀವಿ. ಒಂದು ಮಾಧ್ಯಮಗಳ ಮುಖಾಂತರ ರಿಕ್ವೆಸ್ಟ್ ಇಷ್ಟೇ, ಈ ಸಂದರ್ಭದಲ್ಲಿ ಸಂಶಯಾಸ್ಪದಕವಾಗಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಹೋಗುವಂಥ ವ್ಯಾಲ್ಯೂಬಲ್ ಇರುವಂಥ ಐಟಮ್ಸ್ಗಳು ಹೋಗೋದು ಅಥವಾ ಐವತ್ತು ಸಾವಿರಕ್ಕಿಂತ ಜಾಸ್ತಿ ನಗದು ತೊಗೊಂಡು ಹೋಗ್ತಾ ಇರೋದಿದ್ರೆ ಅದು ಜಿಲ್ಲಾ ಚುನಾವಣಾ ಮಷಿನರಿ ಏನಿರುತ್ತೆ ಅದು ಸೀಸ್ ಮಾಡ್ಕೊಳುತ್ತೆ. ಹಾಗಾಗಿ ಆದಷ್ಟು ಈ ಪಾಯಿಂಟ್ಗಳಲ್ಲಿ ಜನ ಸಹಕರಿಸಬೇಕು ಅನ್ನೋಂಥ ಒಂದು ಪಾಯಿಂಟನ್ನು ಕೇಳ್ಕೊತೀನಿ. ಯಾವುದೇ ರೀತಿಯಾದಂಥ ಒಂದು ಮೀಟಿಂಗ್ಸನ್ನು ಅಧಿಕೃತವಾಗಿ ಇದನ್ನು ಮಾಡೋದಕ್ಕೆ ಅವಕಾಶ ಇರಲ್ಲ. ಮತ್ತು ನಾವೀಗ ಆಲ್ರೆಡಿ ಯಾವುದು ಎಲ್ಲ ಇಂಪ್ಲಿಮೆಂಟಿಂಗ್ ಏಜೆನ್ಸಿಗಳಲ್ಲಿ ಆನ್ ಗೋಯಿಂಗ್ ವರ್ಕ್ಸ್ಗಳದ್ದು ಮತ್ತು ಯಾವುದು ಅನ್ಸ್ಟಾರ್ಟೆಡ್ ವರ್ಕ್ಸ್ಗಳ ಪಟ್ಟಿಯನ್ನು ಕೂಡ ತರಿಸ್ಕೋತಾ ಇದ್ವಿ. ಯಾವುದೇ ಒಂದು ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೊಸ ವರ್ಕ್ಗಳು ಸ್ಟಾರ್ಟ್ ಆಗ್ತಿದೆ ಅಥವಾ ಹೊಸ supply order, work order issue ಆಗ್ತಿದೆ ಅಂತೇಳಿ ಗಮನಕ್ಕೆ ಬಂದರೆ ಅಂಥ ಮೇಲೆ ಶಿಸ್ತು ಕ್ರಮ ತಗೊತೀವಿ ಅನ್ನುವಂಥ ಪಾಯಿಂಟ್ಗಳನ್ನ ಈ ಮೂಲಕ ಹೇಳ್ತಾ ಇದ್ದೀವಿ. ಇದು ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ಇಷ್ಟು ಮಾಹಿತಿ ಪೊಲೀಸ್ಗೆ ಸಂಬಂಧಪಟ್ಟದ್ದು. ಕಮಿಷನರ್.
ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ. ಇನ್ನೂರ ಇಪ್ಪತ್ತು ಕ್ರಿಟಿಕಲ್ಲು ಮತ್ತು seven fifty one non critical polling stations ಇದೆ. ಇದಕ್ಕೆ ನಾವು ಆಲ್ರೆಡಿ ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಮೆನ್ನ ಎಲ್ಲೆಲ್ಲಿ total three hundred and forty four ಬಿಲ್ಡಿಂಗ್ಸಲ್ಲಿ ಚುನಾವಣೆ ಆಗುತ್ತೆ. ಇದು ಪೋಲಿಂಗ್ ಸ್ಟೇಷನ್ ಬಿಲ್ಡಿಂಗ್ಸು. ಅದರಲ್ಲಿ ಸೆವೆಂಟಿ ಫೈವ್ ಸಿಂಗಲ್ ಬೂತ್ಸು ಮತ್ತು two sixty nine cluster booths, ಎರಡು ಬೂತ್ಗಿಂತ ಜಾಸ್ತಿ ಇರುವ ಪೋಲಿಂಗ್ ಸ್ಟೇಷನ್ಗಳು. ಟೋಟಲ್ ನಮ್ಮ ನಗರದಲ್ಲಿ ಎಂಟು ಏರಿಯಾಸ್ನು ನಾವು ವಲ್ನರಬಲ್ ಏರಿಯಾಸ್ ಅಂತ ಐಡೆಂಟಿಫೈ ಮಾಡಿದ್ದೀವಿ. ರೆವಿನ್ಯೂ ಇಂದನೂ ಮತ್ತು ಪೊಲೀಸ್ ಎಲ್ಲ ಸೇರಿಕೊಂಡು ಒಂದು ಅಲ್ಲಿ ವಲ್ನರಬಲ್ ಏರಿಯಾಸ್ ಅಂತ. ಅದರಲ್ಲಿ ಟೋಟಲ್ ಇಪ್ಪತ್ತೇಳು ಪೋಲಿಂಗ್ ಸ್ಟೇಷನ್ಸ್ ಬರ್ತವೆ. ಇಪ್ಪತ್ತ್ಮೂರು ಜನ ಇನ್ಫ್ಲುಯೆನ್ಸ್ ಮಾಡೋರು, ಇಂಟಿಮಿಡೇಟರ್ಸ್ ಅಂತ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಆಲ್ರೆಡಿ ಆ್ಯಕ್ಷನ್ ತೊಗೊಂಡಿದ್ದೀವಿ. ನಮ್ಮ ಸಿಟಿನಲ್ಲಿ, ಸಿಟಿ ಸುತ್ತಮುತ್ತ ಪ್ಲಸ್ All border area, district border areas ಏನಿದೆ, ಹತ್ತು ಜಾಗದಲ್ಲಿ ನಾವು ಚೆಕ್ ಪೋಸ್ಟ್ ಮಾಡಿದ್ದೀವಿ. ನನ್ನ ನಾಲ್ಕು ವಿತಿನ್ ಸಿಟಿನಲ್ಲಿ. ಸೊ ಟೋಟಲ್ ಹದಿನಾಲ್ಕು ಸ್ಟಾಟಿಕ್ ಸರ್ವೆಲೆನ್ಸ್ ಟೀಮ್ಸ್, ಅಂದರೆ ಚೆಕ್ ಪೋಸ್ಟ್ಗಳು, ಎಲೆಕ್ಷನ್ ಚೆಕ್ ಪೋಸ್ಟ್ಗಳು ಮಾಡ್ತಾ ಮಾಡಿದ್ದೀವಿ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಟ್ವೆಂಟಿ ಫೋರ್ ಅವರ್ಸ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಫ್ಲೈಯಿಂಗ್ ಸ್ಕ್ವಾಡ್ಸ್, ಹದಿಮೂರು ಫ್ಲೈಯಿಂಗ್ ಸ್ಕ್ವಾಡ್ಸ್ ಇದ್ದಾವೆ. ಮತ್ತು ಈ ಎನ್ ಬಿ ಡಬ್ಲ್ಯೂಸ್, ಈ ಕೇಸಸ್ನಲ್ಲಿ ಎನ್ ಬಿ ಡಬ್ಲ್ಯೂಸ್ ಯಾರ್ಯಾರು ಅಗನೆಸ್ಟ್ ಇದೆಯೋ ಅದೆಲ್ಲ ನಾವು ಬೈಂಡ್ ಓವರ್ I mean execute ಮಾಡ್ತಾ ಇದ್ದೀವಿ. ಅವ್ರು ಕೋರ್ಟ್ಗೆಲ್ಲ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಏಳ್ನೂರ ಮೂವತ್ತು ಒಂದು ರೌಡಿ ಶೀಟರ್ಸ್ ಇದ್ದಾರೆ. ಫೈವ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ತ್ರೀಗೆ ನಾವು ಆಲ್ರೆಡಿ ಬೈಂಡ್ ಓವರ್ ಮಾಡಿಸಿದ್ದೀವಿ. ಉಳಿದವ್ರನ್ನು ಕೆಲವರು ಅರವತ್ತೊಂಬತ್ತು ಜನ ಜೈಲಲ್ಲಿದ್ದಾರೆ. ರಿಮೈನಿಂಗ್ ಅವ್ರನ್ನೂ ಎಲ್ಲ ಬೈಂಡ್ ಓವರ್ ಮಾಡ್ತೀವಿ. ಸೊ ನಗರದಲ್ಲಿ ಒಂದು ಸಾವಿರ ಎಪ್ಪತ್ತೇಳು ವೆಪನ್ಸ್ ಇದ್ದಾವೆ. ವೆಪನ್ಸ್ನಲ್ಲಿ ಎಲ್ಲ ವೆರಿಫೈ ಮಾಡಿ ರೆಡಿ ಇಟ್ಟಿದ್ದೀವಿ. ಈಗ ಏನಂದರೆ ಇದು ಅನೌನ್ಸ್ಮೆಂಟ್ ಆದ ನಂತರ ಡಿಪಾಸಿಟ್ ಮಾಡ್ತೀವಿ. ಯಾರಿಗೆ ನಾವು ಎಕ್ಸೆಂಪ್ಷನ್ ಕೊಡಬೇಕು ಅವರು ಅವರು ರಿಕ್ವೆಸ್ಟ್ ಏನಂದರೆ ಬ್ಯಾಂಕ್ ಇದರಲ್ಲಿ ಸೆಕ್ಯೂರಿಟಿಗೋಸ್ಕರ ಆಗ್ಬೋದು, ಇಂಡಿವಿಜುವಲ್ ಸೆಕ್ಯೂರಿಟಿ ಅದು ಜೆನ್ಯೂನ್ ಆಗಿದ್ದರೆ ಅವರು ಅಪ್ಲಿಕೇಶನ್ ಕೊಟ್ಟರೆ ನಾವು ನಮ್ಮ ಲೆವೆಲಲ್ಲಿ ಒಂದು ಕಮಿಟಿ ಇರುತ್ತದೆ, ಅದರಿಂದ ಎಕ್ಸೆಂಪ್ಷನ್ ಮಾಡ್ತೀವಿ. ರಿಮೈನಿಂಗ್ ವೆಪನ್ಸ್ ಏನಿದೆ ಎಕ್ಸೆಂಪ್ಷನ್ ಕೊಡಲ್ಲದೆ ವೆಪನ್ಸ್ ಹಂಡ್ರೆಡ್ ಪರ್ಸೆಂಟ್ ಡಿಪಾಸಿಟ್ ಮಾಡಬೇಕಾಗುತ್ತದೆ. ನಮಗೆ ಈ ತಿಂಗಳ ಏಳನೇ ತಾರೀಕು ಆಲ್ರೆಡಿ ಒಂದು C P C A P F ಒಂದು ಪ್ಯಾರಾಮಿಲಿಟರಿ ಇದು ಬಂದಿದ್ದೇವೆ ಆಲ್ರೆಡಿ ಒಂದು ಕಂಪನಿ. ಆ ಕಂಪನಿ ನಾವು ಅದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸ್ಗೆ ನಾವು ರೂಟ್ ಮಾರ್ಚ್ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಸಿ ಎ ಪಿ ಎಫ್ ನಮಗೆ ಎಲ್ಲೋ ಅಲಾಟ್ಮೆಂಟ್ ಆದ ನಂತರ ಅವರನ್ನು ಸೇರಿಸ್ಕೊಂಡು ಎಲ್ಲ ಮಾಡ್ತೇವೆ. ಸೊ ಈಗ ಎಲ್ ಎಲ್ಲ ರೀತಿಯಲ್ಲಿ ನಾವು ಎಲೆಕ್ಷನ್ಗೆ ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ. ಈವನ್ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸ್ಟಾಫ್ ನಗರದಲ್ಲಿ ಪೊಲೀಸ್ ಸ್ಟಾಫ್ ಸಫಿಷಿಯೆಂಟ್ ಇದ್ದಾರೆ. ಸೊ ನಾವು ಅಂಡ್ ಇನ್ನೊಂದೇನೆಂದರೆ ನಗರದಲ್ಲಿ ಯಾವ ರೀತಿಯ ಅಹಿತಕರ ಘಟನೆ ನಡ ನಡೆದಬಾರ ರೀತಿಯಲ್ಲಿ ಏನೇನು ಪ್ರಿವೆಂಟಿವ್ ಮೆಜರ್ಸ್ ತೊಗೋಬೇಕೆಲ್ಲ ತೊಗೊಳ್ತಾ ಇದ್ದೀವಿ. ಮತ್ತು ಈಗ ಎಲೆಕ್ಷನ್ ಪ್ರಿಪೇರ್ನೆಸ್ ಎಲ್ಲ ಮಾಡ್ಕೊಂಡಿದ್ದೀವಿ. Thank you.
C R P F ಇನ್ನೆಷ್ಟು ಬರುತ್ತೆ
ಇನ್ನು ಟೋಟಲ್ ಅಲಾಟ್ಮೆಂಟ್ ನಮಗೇನು ಬಂದಿಲ್ಲ. ನಾವು ಆರು ಕೇಳಿದ್ದೀವಿ, ಬಟ್ ನಮಗೆ ಒಂದು ಬಂದಿದೆ ಈಗ. ಕೆ ಎಸ್ ಆರ್ ಪಿ ಮತ್ತು C A P F companies ಆರು ಆರು ಕೇಳಿದ್ದೀವಿ, ಈ ಒಂದು ಬಂದಿದೆ. ಸೊ ಫೈನಲ್ ಅಲಾಟ್ಮೆಂಟ್ ಬಂದ ನಂತರ ಗೊತ್ತಾಗುತ್ತೆ. ಈಗ ಇನ್ನೂ ಅಲಾಟ್ಮೆಂಟ್
ಸರ್? ಸೂಕ್ಷ್ಮ, ಅತಿ ಸೂಕ್ಷ್ಮ ಇನ್ನೊಂದ್ಸಲ ಹೇಳಿ.
ಸೂಕ್ಷ್ಮ ಈಗ ಸೂಕ್ಷ್ಮ ಅತಿ ಸೂಕ್ಷ್ಮ ಕ್ರಿಟಿಕಲ್ ನಾನ್ ಕ್ರಿಟಿಕಲ್ ಅಂತ ಮಾಡಿದ್ದಾರೆ. ಸೂಕ್ಷ್ಮ ಅತಿ ಸೂಕ್ಷ್ಮ ಹಿಂದೆ ಕಾಲದಲ್ಲಿ ಏನು ಇರ್ತಾ ಇದೋ ಅದು ಕ್ರಿಟಿಕಲಲ್ಲಿ ಆಗುತ್ತೆ. ಅದು ಇನ್ನೂರು ಇಪ್ಪತ್ತು ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ. ಆ್ಯಂಡ್ ಏಳ್ನೂರ ಐವತ್ತೊಂದು normal non critical polling stations ಇದ್ದಾವೆ.
S P madam.
Thank you.
Rest of them are normal ಅಂತ ಹೇಳಿ. ಸೊ ಕ್ರಿಟಿಕಲ್ಲಿಗೆ ನಾವು ಸಪ್ರೇಟ್ ಡೆಪ್ಲಾಯ್ಮೆಂಟ್ ಇರುತ್ತೆ, ನಾರ್ಮಲ್ ಬೂತಿಗೆ ಸಪ್ರೇಟ್ ಡೆಪ್ಲಾಯ್ಮೆಂಟ್ ಇರುತ್ತೆ. ಕ್ಲಸ್ಟರ್ ಬೂತು ಅಂತ ಇನ್ನೂ ಸಹ ಐಡೆಂಟಿಫೈ ಮಾಡಿದ್ವಿ. ಕ್ಲಸ್ಟರ್ ಬೂತು ಅಂದರೆ ಒಂದೇ ಕಡೆ ಐದು ಬೂತು ಇರುವಂಥದ್ದು, ನಾಲ್ಕು ಬೂತು ಇರುವಂಥದ್ದು. ಆದರೂ ನಮಗೆ ಜಾಸ್ತಿ ಎರಡು ಮತ್ತು ಮೂರಿದೆ. ಐದು ಮತ್ತು ನಾಲ್ಕರಲ್ಲಿ ಬರೀ ಒಂದು ನಾಲ್ಕು ಆ ಥರ ಬೂತ್ ಇದೆ. ಅದರಲ್ಲಿ ನಾವು ಸಿ ಆರ್ ಪಿ ಎಫ್ ನಮಗೆ ಅಲೌಟ್ ಆದಮೇಲೆ ಹಾಫ್ ಸೆಕ್ಷನ್ನ ನಾವಲ್ಲಿ ಅಳವಡಿಸ್ತೀವಿ.
ಮತ್ತು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮಗೆ ಇಂಟರ್ ಸ್ಟೇಟ್, ಇಂಟರ್ ಡಿಸ್ಟ್ರಿಕ್ಟ್ ಮತ್ತು ವಿತಿನ್ ಡಿಸ್ಟ್ರಿಕ್ಟ್ ಈ ಮೂರು ಕೆಟಗರಿಯಲ್ಲಿ ನಾವು ಚೆಕ್ ಪೋಸ್ಟನ್ನು ಮಾಡ್ಕೊಂಡಿದ್ದೀವಿ. ಇಂಟರ್ ಸ್ಟೇಟ್ ಅಂದರೆ ನಮಗೆ ಬಾವ್ಲಿ ಚೆಕ್ ಪೋಸ್ಟ್ ಬರುತ್ತೆ ಕೇರಳ ಬಾರ್ಡರಲ್ಲಿ. ಅಲ್ಲೂ ಸಹ ನಮ್ಮದು ಆಲ್ ವೆದರ್ ಚೆಕ್ ಪೋಸ್ಟು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಇರೋ ಒಂದು ಚೆಕ್ ಪೋಸ್ಟ್ ಇರುತ್ತೆ. ಈ ವಿತಿನ್ ಡಿಸ್ಟ್ರಿಕ್ಟ್ ಮತ್ತು ಇಂಟರ್ ಡಿಸ್ಟ್ರಿಕ್ಟ್ ಸೇರಿಬಿಟ್ಟು ಇಪ್ಪತ್ತೆಂಟು ಚೆಕ್ ಪೋಸ್ಟನ್ನು ನಾವು ಈಗ ಆಲ್ರೆಡಿ ಹಾಕಿದ್ದೀವಿ. ಇವತ್ತಿಂದ ಅದು ಚಾಲ್ತಿಯಲ್ಲಿರುತ್ತೆ ನಮ್ಮ ಜಿಲ್ಲೆಯಲ್ಲಿ ಚೆಕ್ ಪೋಸ್ಟ್ಗಳು. ಮತ್ತು ವಲ್ನರಬಲ್ ಏರಿಯಾ ಅಂತ ಹೇಳಿ ಪೂರ್ತಿ ಜಿಲ್ಲೆಯಲ್ಲಿ ನಾವು ಇಪ್ಪತ್ತು ವಲ್ನರಬಲ್ ಏರಿಯಾನ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ನಲವತ್ತೆಂಟು ಜನರನ್ನ ಇಂಟಿಮಿಡೇಟರ್ಸ್ ಅಂತ ಐಡೆಂಟಿಫೈ ಮಾಡಿಬಿಟ್ಟು ಆಲ್ರೆಡಿ ನಲವತ್ನಾಲ್ಕು ಜನರ ಮೇಲೆ ನಾವು ಕ್ರಮ ಕೈಗೊಂಡಿದ್ದೀವಿ. With regard to rowdy sheeters, ನಮ್ಮ ಜಿಲ್ಲೆಯಲ್ಲಿ thousand five one one thousand one hundred and fifty four rowdy sheeters ಇದ್ದಾರೆ. ಅದರಲ್ಲಿ ಆಲ್ರೆಡಿ ತೌಸಂಡ್ ಟ್ವೆಂಟಿ ಅವ್ರ ಮೇಲೆ ನಾವು ಏನು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಇದೆ ಅದು ಮಾಡ್ಕೊಂಡಿದ್ದೀವಿ. ಅದರಲ್ಲೂ ಸಹ ಏಳ್ನೂರ ತೊಂಬತ್ತೆಂಟು ಜನರಿಗೆ ಬೌಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ thousand six hundred and sixty four weapons ಇದೆ. ಅದರಲ್ಲಿ already five sixty two deposit ಮಾಡಿಬಿಟ್ಟಿದ್ದಾರೆ. ಬೇರೆ ಏನು ಮಿಕ್ಕಿದ್ದು ಇದೆ ಅದು ವಿತಿನ್ ಅ ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ಅದನ್ನು ಡೆಪಾಸಿಟ್ ಮಾಡಿಸ್ಕೋತೀವಿ. ಮತ್ತು ಬರುವ ದಿನಗಳಲ್ಲಿ ನಮಗೆ ಸಿ ಆರ್ ಪಿ ಎಫ್ ಅಥವಾ ಪ್ಯಾರಾಮಿಲಿಟರಿ ಫೋರ್ಸಸ್ ಅಲಾಟ್ಮೆಂಟ್ ಆಗುತ್ತೆ. ಅದ್ರ ಪ್ರಕಾರ ರೂಟ್ ಮಾರ್ಚ್ ಇರ್ಬೋದು, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಇರ್ಬೋದು, ಏರಿಯಾ ಡಾಮಿನೇಷನ್ ಇರ್ಬೋದು, ಅದನ್ನು ನಾವು ಕೈಗೊಳ್ತೀವಿ ಬರೋ ದಿನಗಳಲ್ಲಿ ನಮಗೆ ಅಲಾಟ್ಮೆಂಟ್ ಮೇಲೆ. ಬೇರೆ ಏನು ಇಂಪಾರ್ಟೆಂಟ್ ಇಲ್ಲ. All officers are present and we are ready for the elections.
ನಮ್ಮ ನಕ್ಸಲ್ ಬೂತ್ಗಳೇನಾದ್ರು
ಈ ಸಲ ನಕ್ಸಲ್ ಬೂತ್ ಅಂತ ಯಾವುದೂ ಇಲ್ಲ. ನಕ್ಸಲ್ ಬೂತನ್ನು ನಾವು ಕ್ರಿಟಿಕಲ್ ಬೂತಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ, ಸೂಕ್ಷ್ಮ ಬೂತ್.
Political.
ಸರ್, ಗ್ರಾಮಾಂತರ ಪ್ರದೇಶಗಳಲ್ಲಿ ವಿದ್ಯುತ್ ಶಕ್ತಿ ವ್ಯವಸ್ಥೆ ಅವ್ಯವಸ್ಥೆ ಇದೆ ಸರ್. ಅದಕ್ಕೆ ಸಾಧ್ಯ ಆದಷ್ಟು ಹೆಚ್ಚಿನ ಗಮನ ಹರಿಸ್ಬೇಕು ಸರ್.
ಇದು ಸಂಬಂಧಪಟ್ಟಾಗೆ ಟ್ರಾನ್ಸಾಕ್ಷನ್ಸ್ ಆಗಿರೋದು, ಮಲ್ಟಿಪಲ್ ಸ್ಮಾಲ್ ಟ್ರಾನ್ಸಾಕ್ಷನ್ಸ್ ಆಗಿರೋದು, ಆ ಥರದ್ದು ಏನಾದರೂ ಕಂಡು ಬಂದರೆ ಅದನ್ನು ಮಾನಿಟ್ರಿಂಗ್ ಮಾಡೋದಕ್ಕೆ ಲೀಡ್ ಬ್ಯಾಂಕ್ ಮ್ಯಾನೇಜರು ಮತ್ತು ಎಲ್ಲ ಬ್ಯಾಂಕಿನ ಒಂದು ಇದರೊಳಗಡೆ ಒಂದು ಕಮಿಟಿಯನ್ನು ಕೂಡ ಮಾಡಿದ್ದೀವಿ. ಮಲ್ಟಿಪಲ್ ಸ್ಮಾಲ್ ಟ್ರಾನ್ಸಾಕ್ಷನ್ ಆಗಿರ್ಬೋದು ಅಥವಾ ಮೇಜರ್ ಬಲ್ಕ್ ಟ್ರಾನ್ಸಾಕ್ಷನ್ಸು ಅವನ್ನೆಲ್ಲವನ್ನು ಕೂಡ ನಾವು ಪ್ರತಿ ದಿವಸನೂ ಕೂಡ ಸ್ಕ್ರೂಟ್ನಿ ಮಾಡಿ ನೋಡ್ತಾ ಇರ್ತೀವಿ ನಾವು.